Hello, good morning, welcome back to my YouTube channel. ಇವತ್ತು ಬಂದು ಟ್ಯೂಸ್ಡೇ ವ್ಲಾಗ್ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತು ಬೆಳಿಗ್ಗೆನೆ ಶಾವಿಗೆ ಉಪ್ಪಿಟ್ಟು ಮಾಡೋಣ ಅಂತ ಅನಿಲ್ ಶಾವಿಗೆ ತೊಗೊಂಡಿದ್ದೀನಿ. ಸೊ ಯೂಶ್ವಲಿ ನಾನು ಶಾವಿಗೆ ಉಪ್ಪಿಟ್ಟು ಇದರಲ್ಲೇ ಮಾಡೋದು, ತುಂಬ ಚೆನ್ನಾಗಿ ಬರುತ್ತೆ, ಮುದ್ದೆ ಮುದ್ದೆ ಥರ ಆಗಲ್ಲ, ಅಂಟಂಟಾಗಲ್ಲ. ಹಾಗಾಗಿ ಶಾವಿಗೆನ ಬೇಯಿಸ್ಕೊಳ್ತಾ ಇದ್ದೀನಿ. ವೆಜಿಟೇಬಲ್ಸ್ ಎಲ್ಲ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ನಮ್ಮನೇಲಿ ಶಾವಿಗೆ ಉಪ್ಪಿಟ್ಟಿಗೆ ಯೂಶ್ವಲಿ ವೆಜಿಟೇಬಲ್ ಹಾಕಬೇಕು. ಕೆಲವೊಬ್ಬರು ಲೆಮನ್ ರೈಸ್ ಮಾಡೋ ಥರನೂ ಮಾಡ್ತಾರೆ, ಬಟ್ ನಮ್ಮ ಮನೇಲಿ ತಿನ್ನಲ್ಲ, ಇಷ್ಟಪಡಲ್ಲ ನನ್ನ ಮಗಳು. ತರಕಾರಿ ಜಾಸ್ತಿ ಹಾಕಿ ಮಾಡಿದ್ರೇ ಅವಳು ಇಷ್ಟಪಡೋದು, ಹಾಗಾಗಿ ತರಕಾರಿ ಹಾಕಿ ಮಾಡ್ತಾಯಿದ್ದೀನಿ. ಹಾಗೆ ಇವತ್ತು ಸಾಂಬಾರು ಮಾಡಬೇಕಲ್ವ, ಸಾಂಬಾರು ಮೂಲಂಗಿ ಮತ್ತು ಡ್ರಮ್ ಸ್ಟಿಕ್, ನುಗ್ಗೆಕಾಯಿ ಮತ್ತು ಸ್ವಲ್ಪ ಹುರುಳಿಕಾಯಿ ಇತ್ತು, ಮತ್ತು ಒಂದೇ ಒಂದು ಗೆಡ್ಡೆಕೋಸಿತ್ತು, ಅಷ್ಟನ್ನು ಹಾಕಿಟ್ಕೊಂಡಿದ್ದೀನಿ. ಸೊ ಬೆಳಗ್ಗೆನೇ ಸಾಂಬಾರು ಮಾಡಿ ಇಟ್ಕೊಂಡ್ಬಿಡೋಣ ಅಂತ. ಆ್ಯಕ್ಚುಲಿ ನೆನ್ನೆ ಮೂಲಂಗಿ ಸಾರು ಮಾಡೋಣ ಅಂತಿದ್ದೆ. ಸೊ ನಮ್ಮ ಅತ್ತಿಗೆ ಹೇಳಿದ್ರು ಸೋಮವಾರದ ದಿವಸ ಮೂಲಂಗಿ ಸಾರು ಮಾಡಬಾರ್ದು ಅಂತೇನೋ ಅಂತಾರೆ ಅಂತ. ಸೊ ನನಗೂ ಯೂಶ್ವಲಿ ಇಷ್ಟು ದಿವಸ ಗೊತ್ತಿರಲಿಲ್ಲ, ಮಾಡ್ತಿದ್ದೆ. ಸೊ ಮಾಡಬಾರ್ದು ಅಂತ ಹೇಳಿದಾಗ ಮಾಡೋದಕ್ಕೆ ಒಂಥರ ಮನ್ಸು ಬರಲ್ಲ, ಹಾಗಾಗಿ ನಿನ್ನೆ ಮಾಡಲಿಲ್ಲ. ಇವಾಗ ಮಾರ್ನಿಂಗೇ ಮಾಡಿಬಿಡ್ತಾ ಇದ್ದೀನಿ. ಸೊ ಒಂದು ಸೆಕೆಂಡ್, welcome back. ಇನ್ನು ಯಾರೆಲ್ಲ ನನ್ನ ಚಾನಲ್ ಸಬ್ಸ್ಕ್ರೈಬ್ ಆಗಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ ಸಪೋರ್ಟ್ ಮಾಡಿ. ಹಾಗೆ ನಂದು ಇನ್ಸ್ಟಾಗ್ರಾಮ್ I D ಇದೆ, ಅಲ್ಲೂ ಹೋಗಿ ನನ್ನ ರೀಲ್ಸ್ ಎಲ್ಲ ನೋಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಓಕೆನಾ? ಬನ್ನಿ ವ್ಲಾಗ್ ಕಂಟಿನ್ಯೂ ಮಾಡೋಣ. ಬಟ್ಟೆ ಎಲ್ಲ ಮಿಷಿನ್ಗೆ ಹಾಕಿದ್ದೀನಿ, ವಾಶ್ ಆಗ್ತಾಯಿದೆ. ಯೂನಿಫಾರ್ಮ್ ಒಗಿಬೇಕು, ಕೈಯಲ್ಲಿ ಒಗೆದ್ರೆ ಸಮಾಧಾನ ಯೂನಿಫಾರ್ಮು. ನಿಮಗೂ ಹಾಗೆ ಆಗುತ್ತಾ ಅಂತ ಕಮೆಂಟ್ ಸೆಕ್ಷನ್ ತಿಳಿಸಿ. ಸೊ ಇದೊಂದು ಸ್ವಲ್ಪ ಮುಕ್ಕಾಲು ಭಾಗ ಬೆಂದ್ಕೊಂಡ್ರೆ ಸಾಕು. ಬಸ್ಕೊಂಡು ಮೇಲ್ಗಡೆ ತಣ್ಣೀರು ಹಾಕ್ಬಿಡ್ಬೇಕು. ಆವಾಗ ಏನಾಗುತ್ತೆ, ಅದರಲ್ಲಿರೋ ಹೀಟು ಕೂಲ್ ಆಗುತ್ತೆ, ಕಡಿಮೆ ಆಗುತ್ತೆ. ಆವಾಗ ಅದು ಬೇಯೋದು ಸ್ಟಾಪ್ ಆಗುತ್ತೆ. ಆವಾಗ ಸ್ಟಿಕ್ಕಿ ಸ್ಟಿಕ್ಕಿ ಆಗಿರಲ್ಲ, ಹುಡಿ ಹುಡಿಯಾಗಿ ಚೆನ್ನಾಗಿ ಬರುತ್ತೆ. ಸೊ ತೂತು ಪಾತ್ರೆ ಇಟ್ಕೊಳ್ಳೋಣ. ಸೊ ಕೆಲವೊಂದು ಸತಿ ಏನಾಗುತ್ತೆ ಅಂದರೆ, ಈ ಶಾವಿಗೆ ಬಾತ್ ಮಾಡೋದು ರಿಸ್ಕ್ ಅನ್ಸ್ಬಿಡುತ್ತೆ. ಯಾಕಂದರೆ ಇದು ಬೇಯಿಸಿ ಬಸ್ದು ಪ್ರಿಪ್ರೇಷನ್ ಮಾಡೋದೇ ಸ್ವಲ್ಪ ಲೆಂತಿ ಅನ್ಸುತ್ತೆ, ವೆಜಿಟೇಬಲ್ಸ್ ಎಲ್ಲ ಕಟ್ ಮಾಡಿ ಹಾಕೋದ್ರಿಂದ. ಯಾಕಂದರೆ ಎಲ್ಲ ಎಣ್ಣೆಲೇ ಹುರಿದು ಬೇಯಿಸ್ಕೊಳ್ಬೇಕು ವೆಜಿಟೇಬಲ್ಸ್, ಹಂಗಿದ್ರೆ ಚೆನ್ನಾಗಿರುತ್ತೆ. ನೀರಲ್ಲಿ ಬೇಯಿಸಿ ಹಾಕೋದು ಚೆನ್ನಾಗಿರಲ್ಲ ಟೇಸ್ಟ್ ಅಷ್ಟು. ಬಟ್ ಎಣ್ಣೆಲ್ಲೇ ಫ್ರೈ ಮಾಡಿದ್ರೆ ಸೂಪರಾಗಿರುತ್ತೆ ತರಕಾರಿಗಳನ್ನ. ಹಾಗಾಗಿ ಅಂದರೆ same as it is fried rice ಮಾಡ್ತೀವಲ್ಲ, ಅದೇ ಥರನೇ ಫ್ರೈ ಮಾಡಿಕೊಂಡು ಆನಂತರ ಲಾಸ್ಟಲ್ಲಿ ಶಾವಿಗೆ, ನಿಂಬೆಹಣ್ಣು ಹುಳಿ ಮತ್ತು ಲಾಸ್ಟಲ್ಲಿ ತೆಂಗಿನಕಾಯಿ ತುರಿ ಚೆನ್ನಾಗಿ ಹಾಕಿದ್ರೆ ಸೂಪರಾಗಿರುತ್ತೆ ಟೇಸ್ಟ್. ಸೊ ಇವಾಗ ಬೆಂದಿದೆ ಸಾಕಿಷ್ಟು ಬೆಂದಿರೋ ಶಾವಿಗೆ ಇವಾಗ ಬಸ್ಕೊಳ್ತೀನಿ. ಅದು ತೂತು ಪಾತ್ರೆ ಸ್ವಲ್ಪ ಚಿಕ್ಕದಿದೆ ಅಲ್ಲ, ತುಂಬೋಗ್ಬಿಟ್ರೆ ಈಚೆಗೆ ಬಂದ್ಬಿಡುತ್ತೆ ನೀರು, ಮತ್ತು ಕೈಯೆಲ್ಲ ಸುಟ್ಕೊಳ್ತೀನಿ. ಅದಕ್ಕೇನೆ ಸ್ವಲ್ಪ ಚೆಲ್ಕೊಂಡು ಚೆಲ್ಕೊಂಡು ಹಿಂಗೆ ಮಿಕ್ಕಿದ ಶಾವಿಗೆನ ಹಾಕೊಳ್ತೀನಿ.
ನಮ್ಮ ಅಡುಗೆ ಮನೆ ಸ್ವಲ್ಪ ಚಿಕ್ಕದಿರೋದ್ರಿಂದ, ಅಂದರೆ ಶೆಲ್ಫ್ ಎಲ್ಲ ಚಿಕ್ಕದಿರೋದ್ರಿಂದ ಸಾಕಾಗಲ್ಲ. ಸೊ ಕೆಲವೊಂದೆಲ್ಲ ಬಿಸಾಕುವಂಥದ್ದಿರುತ್ತಲ್ಲ, ಅದನ್ನೆಲ್ಲ ಅಲ್ಲೇ ಇಟ್ಕೊಂಡಿರ್ತೀನಿ, ಹಾಗಾಗಿ ಡಿಸ್ಟರ್ಬ್ ಆಗುತ್ತೆ. ಸೊ ಈ ಥರ ಶೋಧಿಸ್ಕೊಂಡ್ಬಿಟ್ಟು ಬಿಸಿನೀರು ಪೂರ್ತಿ ಶೋಧಿಸ್ಬಿಡ್ಬೇಕು. ಶೋಧಿಸ್ಬಿಟ್ಟು ಚೆಲ್ಬಿಡೋದು. ಅದರಲ್ಲಿ ಏನಾಗುತ್ತೆ, ಸ್ವಲ್ಪ ಗಂಜಿ ಥರ ಐಟಮ್ ಇರುತ್ತಲ್ಲ, ಅಂದರೆ ಗಂಜಿ ಥರ ಐಟಮ್ ಎಲ್ಲ ಗಂಜಿ ಥರ ಇರುತ್ತಲ್ಲ, ಅದು ಹೋಗುತ್ತೆ. ಇವಾಗ ಕ್ಲೀನಾಗಿ ಬೇಯಿಸಿರೋದನ್ನೆಲ್ಲ ಬಸ್ಕೊಂಡಿದ್ದೀನಿ. ಇವಾಗ ಇದ್ರ ಮೇಲೆ ಕೂಲಾಗಿರೋ ನೀರನ್ನು ಹಾಕಿದ್ರೆ ಅದು ಬೇಯೋದು ಸ್ಟಾಪ್ ಆಗುತ್ತೆ ಈ ಥರ. ಸೊ ಇವಾಗ ನೋಡ್ತಾ ಇರ್ಬೋದು ಎಷ್ಟು ಚೆನ್ನಾಗಿ ಉದುದ್ರಾಗಿ ಬರ್ತಾ ಇದೆ, ಕೈ ಮುಟ್ಟಿದ್ರೆ ಗೊತ್ತಾಗುತ್ತೆ. ಸೊ ಇಷ್ಟೇ ಇದ್ರ ಪ್ರೊಸೀಜರು. ತುಂಬಾ ಈಸಿಯಾಗ ಈಸಿ ಇದೆ, ಬಟ್ ಅಂದ್ರೂ ಕೆಲಸ ಹಿಡಿದೇ ಹಿಡಿಯುತ್ತೆ. ಎಷ್ಟೇ ಈಸಿ ಇದ್ರೂ ಅದಕ್ಕೆ ಮಾಡುವಂಥ ಪ್ರೊಸೀಜರು ಕೆಲಸಗಳು ಮಾಡಲೇಬೇಕು, ಮಿಸ್ ಮಾಡೋಂಗೆ ಇಲ್ಲ. ಸೊ ಹಾಗೆ ಒಂದು ಕಡೆ ಸ್ವಲ್ಪ ಇದನ್ನು ಹರಡ್ಕೊಳ್ತೀನಿ, ಯಾಕೆಂದರೆ ಒಂದೇ ಕಡೆ ಕೂತ್ಬಿಟ್ಟಿರುತ್ತೆ ಬಿಸಿ ಬಿಸಿ ಹಬೆ, ಹಾಗಾಗಿ. ಸೊ ಆಯಿತು ಶಾವಿಗೆ ಕೆಲಸ. ಇವಾಗ ವೆಜಿಟೇಬಲ್ಸ್ ಎಲ್ಲ ತೊಳ್ಕೊಳ್ಳೋಣ ಬೌಲ್ಗೆ ಹಾಕ್ಕೊಂಡು ಕ್ಲೀನಾಗಿ. ಒಂದೊಂದು ದಿವಸ ಏನಾಗುತ್ತೆ, ಇಂಟ್ರೆಸ್ಟ್ ಇರುತ್ತಾ ಬೆಳಿಗ್ಗೆನೇ ವ್ಲಾಗ್ ಸ್ಟಾರ್ಟ್ ಮಾಡಿಬಿಡ್ತೀನಿ. ಬೆಳಿಗ್ಗೆನೇ ಸ್ಟಾರ್ಟ್ ಮಾಡಿಲ್ಲ ಅಂದರೆ ಮಾಡೋಕ್ಕೆ ಆಗಲ್ಲ. ನನಗಂತೂ ಈ ಸತಿ ಅಜಿಯೋದಲ್ಲಿ ನಿಜ ಸಿಕ್ಕಾಪಟ್ಟೆ ಬೇಜಾರಾಗ್ಬಿಟ್ಟಿದೆ. ಯಾಕೋ ನನಗೆ ಕಂಫರ್ಟಬಲೇ ಆಗಲಿಲ್ಲ. ಪ್ಯಾಂಟು ಅಷ್ಟೇ, ಟೀ ಶರ್ಟು ಅಷ್ಟೇ. ಕೆಲವು ಕೆಲವೊಂದು ಟೀ ಶರ್ಟ್ ಲ್ಯಾವೆಂಡರ್ ಕಲರ್ ತೋರಿಸ್ತೀನಿ ನಿಮಗೆ, ಅದು ಮಾತ್ರ ತುಂಬ ಇಷ್ಟ ಆಯಿತು. ಪ್ಯಾಂಟ್ ಯಾಕೋ ಎಲ್ಲ ಬರೀ ನನ್ನ ಮಗಳ ಸೈಜೇ ಕಳಿಸ್ತಾ ಇದ್ದಾರೆ. ಎಕ್ಸ್ಚೇಂಜ್ಗೆ ಹಾಕಿದ್ದೆ, ಮತ್ತೆ ಅದೇ ಸೈಜೇ ಕಳಿಸಿದ್ದಾರೆ. ಸೊ ಇಟ್ಕೊಳ್ಳಿ ನನ್ನ ಮಗಳಿಗೆ ಅಂತ ಅವಳಿಗೆ ಇಟ್ಕೊಂಡು ನಾನು ಬೇರೆ ಬುಕ್ ಮಾಡಿದ್ದೀನಿ. ಸೊ ನನಗೆ ಈ ಟ್ರ್ಯಾಕ್ ಪ್ಯಾಂಟ್ ಇಲ್ಲದೆ ನನಗೆ ವಾಕಿಂಗ್ ಹೋಗೋಕೆ ತುಂಬ ಅನ್ಕಂಫರ್ಟಬಲ್ ಆಗ್ತಾಯಿದೆ. ಅದು ಟ್ರ್ಯಾಕ್ ಪ್ಯಾಂಟ್ ಹಾಕೊಂಡು ಹೋಗಿ ರೂಢಿ ಆಗ್ಬಿಟ್ಟು ಇವಾಗ ಲೆಗಿನ್ಸು, ಕುರ್ತಾ ಮತ್ತು ಚೂಡಿದಾರ್ ಹಾಕೊಂಡು ಹೋಗೋ ಒಂಥರ ಕಂಫರ್ಟಬಲೇ ಅನಿಸಲ್ಲ ವಾಕಿಂಗಿಗೆ, ಒಂಥರ ಅನ್ಕಂಫರ್ಟಬಲ್ ಇರುತ್ತೆ, ಒಂಥರ ಫ್ರೀಯಾಗಿರಲ್ಲ. ಆಮೇಲೆ ಈ ಕೈ ಕಾಲು ಆಡ್ಸೋದಕ್ಕೆಲ್ಲ ತುಂಬಾ ಒಂಥರ ಇರಿಟೇಟ್ ಆಗುತ್ತೆ. ಆ ಟ್ರ್ಯಾಕ್ ಪ್ಯಾಂಟು ಟೀ ಶರ್ಟ್ ಆದರೆ ಬೆಟರು, ನಮಗೆ ಫುಲ್ ಕಂಫರ್ಟಬಲ್ ಇರುತ್ತೆ, ಫುಲ್ ಕವರ್ ಆಗಿರುತ್ತೆ. ಸೊ ಅದಕ್ಕೆ ಸ್ವಲ್ಪ ಸ್ಕಿಪ್ ಮಾಡ್ತಾ ಇದ್ದೀನಿ ವಾಕಿಂಗು, ನೋಡೋಣ. ಇವಾಗ ಮತ್ತೆ ಬುಕ್ ಮಾಡಿದ್ದೀನಿ, ಮತ್ತು ಅದು ಹೇಗೆ ಬರುತ್ತೆ ನೋಡ್ಬಿಟ್ಟು ಮಾಡೋಣ. ಓಕೆ, ಇವಾಗ ಆನಿಯನ್ಸ್, ಹಸಿಮೆಣ್ಸಿನ್ಕಾಯಿ ಎಲ್ಲ ಕಟ್ ಮಾಡ್ಕೋಬೇಕು. ವೆಜಿಟೇಬಲ್ ವಾಷಿಂಗ್ ಹಾಕ್ಕೊಂಡಿದ್ದೀನಿ. ಸೊ ಶಾವಿಗೆನೂ ರೆಡಿಯಾಗಿದೆ. ಸೊ ಇದನ್ನು ಕುಕ್ಕಿಂಗ್ ಇಟ್ಕೋಬೇಕು. ನುಗ್ಗೆಕಾಯಿ ಮಾತ್ರ ಸಪ್ರೇಟಾಗಿ ನೀರಲ್ಲಿ ಬೇಯಿಸ್ಕೊಳ್ತೀನಿ. ಮೂಲಂಗಿ ಮತ್ತು ಬೇಳೆ ಎಲ್ಲ ಒಟ್ಟಿಗೆ ಕೂಗಿಸ್ಕೊಬಿಡ್ತೀನಿ. ಒಟ್ಟಿಗೆ ಬೇಯಿಸಿದ್ರೆ ನುಗ್ಗೆಕಾಯಿ ಕಲ್ಸ್ಕೊಂಡ್ಬಿಡುತ್ತೆ, ತಿನ್ನೋಕ್ಕೆ ಚೆನ್ನಾಗಿ ಸಿಗಲ್ಲ. ಹಾಗಾಗಿ ಓಕೆ, ಆಮೇಲೆ ಸಿಗ್ತೀನಿ, ಬಾಯ್. ನೋಡಿ, ನನ್ನ ಮಗ ಸ್ನಾನ ಮಾಡಿ ಇವಾಗ ಗೋಧಿ ದೋಸೆ ಮಾಡಿ ಇಟ್ಕೊಂಡಿದ್ದೀನಿ ಅವನಿಗೆ ತಿನ್ಸೋಕ್ಕೆ ಅಂತ. ನಾನು ಕಾಫಿ ಕುಡಿತಾ ಇದ್ದೀನಿ. ಸೊ ಮೊಬೈಲ್ನ ಅವಾಯ್ಡ್ ಮಾಡಬೇಕು ಅಂದ್ಬಿಟ್ಟು ಟಿ ವಿಲಿ ಬರ್ತಾ ಇರೋ ಡೋರಾ ಹಾಕಿ ಕುಂಡ್ರಿಸಿದ್ದೀನಿ ಅವನಿಗೆ, ಡೋರಾ ನೋಡಲಿ ಅಂತ. ಸೊ ಇಲ್ಲಾಂದರೆ ಫೋನ್ ಕೇಳ್ತಾನೆ ಇರ್ತಾನೆ, ಹಾಗಾಗಿ ಈ ಥರ ಮಾಡ್ತಾಯಿದ್ದೀನಿ. ಹ್ಞೂ ಅವಳಲ್ಲಿ ಓದ್ತಾ ಕೂತವಳೆ. ನಾಳೆ ಮ್ಯಾಥ್ಸ್ ರಿವಿಷನ್ ಇದೆ ಅವಳಿಗೆ, ಹಾಗಾಗಿ ಅಲ್ಲಿ ಕೊಟ್ಟಿರೋ ಅಷ್ಟು ಕೊಟ್ಟಿರೋದಲ್ವಾ, ಅದಕ್ಕೆ ಬರೀ ಕ್ಲೀನಾಗಿ. ಸೊ ನಾನು ಫ್ರೆಶ್ ಅಪ್ ಆಗಿ ಕೂತಿದ್ದೀನಿ, ಅವನಿಗೆ ತಿನ್ನಿಸ್ತಾ ಇದ್ದೀನಿ. ಬೆಳಿಗ್ಗೆ ಹೊತ್ತು ಟೈಮೇ ಇರಲ್ಲ ಸ್ನಾನ ಮಾಡ್ಸೋಕೆ, ಅದಕ್ಕೆ ಇವಾಗ ಸ್ನಾನ ಮಾಡಿಸಿದ್ದೆ. ಇಂಟ್ರೆಸ್ಟಾಗಿ ನೋಡ್ತಾ ಇದ್ದಾನೆ ಡೋರಾ.
Ten, ten, ten ಆಗ್ತಿತ್ತು.
ಟ್ರೈನಮ್ಮ? ಹೌದಮ್ಮ.
ಬಿಟ್ಟಿತ್ತು.
ನೀನು ಸುಮ್ಮನೆ ನಡಿ.
ಫ್ರೆಂಡ್ಸ್, ಈ ಶೆಕೆಯಲ್ಲಿ ಮಳೆ ಬರ್ತಾ ಇದೆ ಇದಕ್ಕಿದ್ದಾಗ. ನಮ್ಮ ಬಟ್ಟೆನೇ ಎತ್ತಿಲ್ಲ, ಬಟ್ಟೆನೇ ಎತ್ತಿಲ್ಲ ಇವತ್ತು. ಮಳೆ ಬರ್ತಾ ಇದೆ ನೋಡಿ, ಎಷ್ಟು ಮೋಡ ಇದೆ.
ನಿಮಗೆ ಇಲ್ಲಿಂದ ಕಾಣಲ್ಲ
ನೋಡಿ, ಇಲ್ಲಿ ಮಳೆ ಬರ್ತಿದೆ.
ಇಷ್ಟು ಮೋಡ
ನೋಡಿ,
ಕಾಣಿಸ್ತಿದ್ದೀನಾ? ಬಾ. ಸೊ ಇವತ್ತು ಸಂಜೆನೆ ಅನ್ಕೊಂಡೆ
ದೂರ
ಅನ್ಕೊಂಡೆ ಇವತ್ತು ಮಳೆ ಬರುತ್ತೆ, ಫುಲ್ ಕೋಲ್ಡ್ ಆಗಿದೆ ವೆದರ್ ಅಂತ.
ಮನೆ ಹೋಗೋಣ, ಮನೆಗೆ ಹೋಗೋಣ.
ಕರೆಕ್ಟಾಗಿ ಮಳೆ ಬರ್ತಿದೆ. ನಂಗೆ ಅವಾಗಲೇ ಹೋಮ ಕರಿತಿದ್ನಲ್ಲ, ಸ್ಮೆಲ್ ಬರ್ತಿತ್ತು ಮಣ್ಣಿಂದು.
ಬಾ ಬಾ ಬಾ.
ಮಳೆ ಬಂದರೆ ಸ್ಮೆಲ್ ಬರುತ್ತೆ, ಆ ಥರದ್ದು ಸ್ಮೆಲ್ ಬರ್ತಿತ್ತಲ್ಲ, ನಂಗೆ ಗೊತ್ತಾಯ್ತು ಅವಾಗಲೇ ಮಳೆ ಬರ್ತೈತೆ ಅಂತ. ಅದಕ್ಕೆ ಅಮ್ಮನಿಗೆ
ನೀನು ಎತ್ಕೊ, ಮ್ಯಾಟ್ ಎತ್ಕೊ, ಮ್ಯಾಟ್ ಎತ್ಕೊ. ಮಳೆ ಬಂತು ಅಂದ್ಬಿಟ್ಟು ಬಟ್ಟೆ ಎಲ್ಲ ತಂದು ಎಲ್ಲ ಹಾಕೊಂಡಿದ್ದೀನಿ ನೋಡಿ. ಏನು ಜಳ ಜಳ ಅಂತ ಸುರಿದೋಯ್ತವೆ ಅನ್ನಂಗೆ ನಿಂತೇ ಹೋಯ್ತು,
ಕಿರಣ ಮಳೆ ಎಲ್ಲ ಮಾಡಿಬಿಟ್ಟು ಸಾಕು ಸಾಕು ಸಾಕು. ಒಂದು
ನಿಂತೇ ಹೋಯ್ತು ಮಳೆ. ಏನೋ ತಲೆ ಹರಟೆ ಮಾಡ್ತಾವಳು ನೋಡಿ.
ಏನು ತಲೆಹರಟೆ ಮಾಡ್ತಾಳೆ.
ಇಷ್ಟು ಮಲ್ಲೆ ಇದೆ, ಇಷ್ಟು ಬಳ್ಳೆ ಇದೆ, ಇಷ್ಟು ಬಳ್ಳೆ
ಇನ್ನೇನು
ನಾನು ನಡ್ಕೊಂಡು ನಿನ್ ನಡ್ಕೊಂಡು ತೋರ್ಸೋರ್ಗೆ
ಇದೆ. ಇಷ್ಟು
ಓದೋದು ಬಿಟ್ಬಿಟ್ಟು
ಇದು ಬೇಡ
ಆಯ್ತು. ಅದು
ಇವೆಲ್ಲ ಮಾಡ್ತಾವಳು.
ನಿಲ್ಲಿಸ್ಬಿಡ್ತೆ. ಇದು ನೀನು ನಿಲ್ಲಿಸ್ಬಿಡ್ದೆ.
ಏನಾಯ್ತಮ್ಮ?
ಇದು ಎಣ್ಣೆ.
ಏನಿಲ್ಲ ಅಮ್ಮ,
ತಗೋ ತೋರ್ಸು ಕ್ಲೀನಾಗಿ ಅವ್ರಿಗೆ,
ಅಮ್ಮ ಅಮ್ಮ ಮುಸಳ
ನೋಡಿದೆ ಬಿಡು.
ಕ್ಲೀನಾಗಿ ತೋರ್ಸು ಅವ್ರಿಗೆ.
ಮುಸಳ ತಗೋ
ಇರು ಬಂಗಾರಿ, ಇರು ಬಂಗಾರಿ, ಇರು ಬಂಗಾರಿ, ಒಂದು ನಿಮಿಷ ಬಂಗಾರಿ.
ಕಿರಣು
ಹ್ಞೂ ಇಡ್ಲಿಗೆ ಇಟ್ಟಿದ್ದೀನಿ ಇರು ಬಂಗಾರಿ, ಬಿಸಿ ಬಿಸಿ ಇಡ್ಲಿ ಮತ್ತು ನಿಮಗೆ ಸಾಂಬಾರು ಹಾಕೊಂಡು ತೊಗೊಬರ್ತೀನಿ ಇರು ಬಂಗಾರಿ.
ಇಲ್ಲೇನು ಅಕ್ಕ, ಇಲ್ಲೇನು ಕಿಕ್ಕಿನ ನಾನು.
ಮೊಸರನ್ನ ಬೇಡ. ಹಾಂ, ಅಲ್ಲೇ ಇರೇ ನೀನು, ಅವ್ನಿಗೆ ಇಡ್ಲಿ ತಗೊಬರ್ತೀನಿ ನಾನು, ಬೇಕಿಕ್ಕಿದ್ದೀನಿ. ಸೊ ಫ್ರೆಂಡ್ಸ್, ಅವನು ಮೊಸರನ್ನ ತಿಂತೀಯ ಅಂದೆ, ಮೊಸರನ್ನ ಬೇಡ ಅಂದ. ಸರಿ ಅಂದ್ಬಿಟ್ಟು ನಾನು ಸ್ಟಿಕ್ಕರ್ ಇದೆಯಾ ಇದೋಗಿದೆಯಾ ಅಂದ್ಕೊಂಡೆ, ಡ್ರೆಸ್ ಚೇಂಜ್ ಮಾಡೋಕೆ ಹೋಗಿದ್ನಲ್ಲ. ಸೊ ಮೊಸರು ಅನ್ನ ಬೇಡ ಅಂದ, ಸರಿ ಅಂದ್ಬಿಟ್ಟು ಅವನಿಗೆ ಇಡ್ಲಿ ಬೇಯಕ್ಕಿಟ್ಟಿದ್ದೀನಿ ನೋಡಿ. ಇವಾಗ ಇನ್ನೇನು ಮಾಡೋದು, ಏನೋ ಒಂದು ತಿನ್ನಿಸ್ಬೇಕು ಮಕ್ಕಳಿಗೆ. ಮಧ್ಯಾಹ್ನ ಬಂದು ನುಗ್ಗೆಕಾಯಿ ಹಾಕಿ ಸಾಂಬಾರು ಮಾಡಿದ್ದೀನಿ. ನುಗ್ಗೆಕಾಯಿ ಮೂಲಂಗಿ ಎಲ್ಲ ಹಾಕಿ ತುಂಬಾ ಸಕ್ಕತ್ತಾಗಿ ಬಂದಿದೆ. ಸೊ ಇವಾಗ ಇದಕ್ಕೇನೆ ಮುದ್ದೆ ಮಾಡ್ಕೋಬೇಕು. ಅನ್ನ ಇದೆ, ಅವಳೊಬ್ರು ಅವಳಿಗೆ ಆಗುತ್ತೆ. ಮತ್ತು ನಾವು ಮುದ್ದೆ ತಿನ್ನೋ ಒಂದು ಚೂರು ಚೂರೇ ತಿಂತೀವಿ, ಅನ್ನ ಅಷ್ಟೊಂದು ಬೇಡ. ಸೊ ಅದಕ್ಕೆ ಮಗನಿಗೆ ಬಿಸಿ ಬಿಸಿ ಇಡ್ಲಿ ಇಟ್ಟಿದ್ದೀನಿ. ಇವಾಗ ಇಡ್ಲಿ ತಿನ್ನಿಸ್ಬಿಟ್ರೆ ಅವನಿಗೆ ಊಟದ ಕತೆ ಮುಗೀತು. ಸಂಜೆ ಗೋಧಿ ದೋಸೆ ತಿನ್ನಿಸಿದ್ದೆ, ಹಾಗಾಗಿ ಇವಾಗ ಇಡ್ಲಿ ತಿನ್ನಿಸ್ತೀನಿ. ಏನಮ್ಮ ಅದು?
ಅಕ್ಕ.